ಆತ್ಮೀಯ ವಿದ್ಯಾರ್ಥಿಗಳೇ, Kannada Classroom ಚಾನಲಿಗೆ ಸ್ವಾಗತ. ಈ ಚಾನಲಲ್ಲಿ ನೀವು 9ನೇ ತರಗತಿ ಮತ್ತು 10ನೇ ತರಗತಿ ಗಣಿತ ಪಠ್ಯಕ್ರಮದ ವಿಡಿಯೋಸ್ಗಳನ್ನು ನೋಡ್ಬೋದು. ಇವತ್ತಿನ ವಿಡಿಯೋದಲ್ಲಿ 9ನೇ ತರಗತಿ ಗಣಿತ ಅಧ್ಯಾಯ 4 ಪಾಲಿನಾಮಿಯಲ್ಸ್ ಬಹುಪದೋಕ್ತಿಗಳು, ಈ ಅಧ್ಯಾಯದಲ್ಲಿ ಬರುವಂತಹ ಬಹುಪದೋಕ್ತಿಯ ಶೂನ್ಯತೆ ಝೀರೋಸ್ ಆಫ್ ಪಾಲಿನಾಮಿಯಲ್ ಹಾಗೆ ವ್ಯಾಲ್ಯೂ ಆಫ್ ಪಾಲಿನಾಮಿಯಲ್ ಬಹುಪದೋಕ್ತಿಯ ಬೆಲೆಯನ್ನು ಹೇಗೆ ಕಂಡುಹಿಡಿಯುವುದು ಅಂತ ಹೇಳಿ ಕಲಿಯೋಣ. ಈ ಕಾನ್ಸೆಪ್ಟನ್ನು ನೀವು ಕಲಿತ್ರೆ ನಿಮಗೆ ಎಕ್ಸಸೈಸ್ 4.2ರಲ್ಲಿರುವಂಥ ಪ್ರಶ್ನೆಗಳಿಗೆ ಪರಿಹಾರವನ್ನು ಕಂಡುಹಿಡಲಿಕ್ಕೆ ಸುಲಭ ಆಗ್ತದೆ. ಸೊ ಮೊದಲಿಗೆ ಝೀರೋಸ್ ಆಫ್ ಪಾಲಿನಾಮಿಯಲ್ ಅಥವಾ ಒಂದು ಬಹುಪದೋಕ್ತಿಯ ಶೂನ್ಯತೆ ಅಂದರೆ ಏನು ಅಂತ ಹೇಳಿ ನಾವಿಲ್ಲಿ ಕಲಿಯೋಣ. ಸೊ ಇಲ್ಲಿ ಬಹುಪದೋಕ್ತಿಯ ಶೂನ್ಯತೆ ಅಂತ ಹೇಳಿದರೆ ಇಲ್ಲಿ p of x is equal to x plus 2 ಅಂತ ತೆಗೆದುಕೊಂಡಿದ್ದೇನೆ. ಸೊ ಈ ಪಿ ಆಫ್ ಎಕ್ಸ್ ಎನ್ನುವಂಥದ್ದು ಬಹುಪದೋಕ್ತಿ, ಅದರ ಬೆಲೆ ಎಷ್ಟು? ಎಕ್ಸ್ ಪ್ಲಸ್ 2 ಅಂತ ಇದೆ. ಸೊ ಶೂನ್ಯತೆ ಅಥವಾ ಝೀರೋ ಅಂತ ಹೇಳುವಾಗ ನಾವಿಲ್ಲಿ ಏನು ಮಾಡಬೇಕು? ಈ ಎಕ್ಸ್ ಪ್ಲಸ್ 2 ಏನಿದೆ ಪಿ ಆಫ್ ಎಕ್ಸನ್ನು ನಾವು ಝೀರೋ ಅಂತ ತೆಗೆದುಕೊಳ್ಬೇಕು. So p of x is equal to 0 ಆಗ್ತದೆ. ಸೊ ಪಿ ಆಫ್ ಎಕ್ಸಿನ ಬೆಲೆ ಎಷ್ಟಿಲ್ಲಿ? X plus 2. So p of x ಇರುವಂಥ ಜಾಗದಲ್ಲಿ ಎಕ್ಸ್ ಪ್ಲಸ್ 2 ಅನ್ನು ಹಾಕ್ತಾ ಇದ್ದೇನೆ. So x plus 2 is equal to 0 ಅಂತ ಸಿಗ್ತದೆ. ಸೊ ನಮಗೆ ಇಲ್ಲಿ ಎಕ್ಸಿನ ಬೆಲೆ ಏನು ಸಿಗ್ತದೆ? ಈ ಎರಡನ್ನು ಬಲಬದಿಗೆ ತೆಗೆದುಕೊಂಡು ಹೋದಾಗ x is equal to -2 ಅಂತ ಸಿಗ್ತದೆ. ಸೊ ಇಲ್ಲಿಗ ನಮಗೆ ಎಕ್ಸಿನ ಬೆಲೆ -2 ಅಂತ ಸಿಕ್ಕಿದೆ. ಸೊ ಈಗ ನಾವೇನು ಮಾಡಬೇಕಂದ್ರೆ ಈ ಬಹುಪದೋಕ್ತಿ ಏನಿದೆ, ಈ ಬಹುಪದೋಕ್ತಿಯಲ್ಲಿ ಈ ಎಕ್ಸ್ ಇರುವಂಥ ಜಾಗದಲ್ಲಿ ಈ ಬೆಲೆಯನ್ನು ಹಾಕಿ. ಸೊ ಆಗ ಏನಾಗ್ತದೆ? P of x is equal to x plus 2 ಅಂತ ಇದೆ. ಸೊ ಎಕ್ಸಿನ ಬೆಲೆ ಎಷ್ಟು? -2. ಸೊ -2 ಪ್ಲಸ್ 2 ಅಂತ ಆಗ್ತದೆ. ಸೊ ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ, ಎರಡೂ ಕೂಡ ಕ್ಯಾನ್ಸಲ್ ಆಗಿ ನಮಗೆ ಇಲ್ಲಿ ಬೆಲೆ ಏನು ಸಿಗ್ತದೆ? 0 ಅಂತ ಸಿಗ್ತದೆ. ಅಂದರೆ ಈ ಬಹುಪದೋಕ್ತಿಯ ಬೆಲೆ ಎಷ್ಟು? 0 ಅಂತ ಸಿಗ್ತದೆ. ಸೊ ಬಹುಪದೋಕ್ತಿಯ ಬೆಲೆ 0 ಅಂತ ಸಿಗಬೇಕಾದ್ರೆ ಎಕ್ಸಿನ ಬೆಲೆ ಎಷ್ಟಿರಬೇಕು? -2 ಅಂತ ಇರಬೇಕು. ಸೊ ಇದನ್ನು ನಾವು ಝೀರೋಸ್ ಆಫ್ ಪಾಲಿನಾಮಿಯಲ್ ಅಥವಾ ಬಹುಪದೋಕ್ತಿಯ ಶೂನ್ಯತೆ ಅಂತ ಹೇಳ್ತೇವೆ. ಸೊ ಈಗ ಈ p of x is equal to x plus 2 ಬಹುಪದೋಕ್ತಿಯ ಶೂನ್ಯತೆ ಯಾವುದು? ಇಲ್ಲಿ p of x is equal to 0 ಅಂತ ಬರಬೇಕಾದ್ರೆ ಎಕ್ಸಿಗೆ ನಾವು ಯಾವ ಬೆಲೆಯನ್ನು ಕೊಡಬೇಕು? -2 ಕೊಡಬೇಕು. ಸೊ ಈ -2 ನಾವು ಈ ಬಹುಪದೋಕ್ತಿಯ ಶೂನ್ಯತೆ ಅಥವಾ ಝೀರೋಸ್ ಆಫ್ ಪಾಲಿನಾಮಿಯಲ್ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಎರಡನೇ ಉದಾಹರಣೆ ಇದೆ. ಕ್ಯೂ ಆಫ್ ಎಕ್ಸ್ ಇನ್ನೊಂದು ಪಾಲಿನಾಮಿಯಲ್ ಅಥವಾ ಇನ್ನೊಂದು ಬಹುಪದೋಕ್ತಿಯನ್ನು ತೆಗೆದುಕೊಂಡಿದ್ದೇನೆ. ಸೊ ಅದರ ಹೆಸರನ್ನು ಕ್ಯೂ ಅಂತ ಕೊಟ್ಟಿದ್ದೇನೆ. ನೀವು ಯಾವುದೇ ಹೆಸರು ಕೊಡ್ಬೋದು. Q of x is equal to 2x plus 1, 2x plus 1 ಅಂತ ಇದೆ. ಸೊ ಈಗ ಇಲ್ಲಿ ಕೂಡ ಮೊದಲಿಗೆ ಇಲ್ಲಿ ಇದರ ಶೂನ್ಯತೆ ಅಂದರೆ ಏನರ್ಥ? ಈ ಎಕ್ಸಿಗೆ ಯಾವ ಬೆಲೆಯನ್ನು ನಾವು ಕೊಡಬೇಕು, ಆ ಬೆಲೆ ಕೊಟ್ಟಾಗ ನಮಗೆ ಈ ಬೆಲೆ ಏನು ಬರಬೇಕು? 0 ಅಂತ ಸಿಗಬೇಕು. ಸೊ ಈಗ ಇಲ್ಲಿ ಬಹುಪದೋಕ್ತಿ ಯಾವುದು? Q of x. So q of x is equal to ನಮಗೆ 0 ಅಂತ ಸಿಗಬೇಕು. ಸೊ ಕ್ಯೂ ಆಫ್ ಎಕ್ಸ್ ಇಲ್ಲಿ ಏನು ಕೊಟ್ಟಿದ್ದಾರೆ, ಅದರ ಬೆಲೆ ಎಷ್ಟು? 2x plus 1 is equal to 0. So ಈ ಒಂದನ್ನು ಬಲಬದಿಗೆ ತೆಗೆದುಕೊಂಡು ಹೋದಾಗ ಏನಾಗ್ತದೆ? ಪ್ಲಸ್ 1 ಇದ್ದದ್ದು ಮೈನಸ್ 1 ಆಗ್ತದೆ. ಆಮೇಲೆ ಇಲ್ಲಿ 2x ಇದೆ. So x is equal to ಎರಡನ್ನು ಬಲಬದಿಗೆ ತೆಗೆದುಕೊಂಡು ಹೋದಾಗ ಅದು ಡಿನಾಮಿನೇಟರ್ ಅಥವಾ ಛೇದಕ್ಕೆ ಬರ್ತದೆ. ಸೊ ಇಲ್ಲಿ x is equal to minus half ಅಂತ ಸಿಕ್ಕಿದೆ. ಈಗ ಈ ಬೆಲೆಯನ್ನು ಈ ಜಾಗದಲ್ಲಿ ಹಾಕುವ, ಕ್ಯೂ ಆಫ್ ಎಕ್ಸ್ ಇದೆ ಅಲ್ವಾ, ಆ ಜಾಗದಲ್ಲಿ ಹಾಕುವ. So q of x is equal to 2x plus 1 ಅಂತ ಇದೆ. ಸೊ ಈ ಎಕ್ಸಿನ ಜಾಗದಲ್ಲಿ ಈ ಬೆಲೆಯನ್ನು ಹಾಕಬೇಕು. ಎಕ್ಸ್ 2x 2 ಗುಣಿಸು ಎಕ್ಸ್, ಎಕ್ಸ್ ಅಂದರೆ ಎಷ್ಟು? ಮೈನಸ್ 1 ಭಾಗಿಸು 2 ಪ್ಲಸ್ ಇಲ್ಲಿ 1 ಅಂತ ಇದೆ. ಸೊ ಇಲ್ಲಿ ಛೇದದಲ್ಲಿ 2 ಇದೆ, ಡಿನಾಮಿನೇಟರಲ್ಲಿ 2 ಇದೆ, ಹಾಗೆ ನ್ಯೂಮರೇಟರ್ ಅಥವಾ ಅಂಶದಲ್ಲಿ 2 ಇದೆ. ಅಂದರೆ ಈ 2 ಮತ್ತು ಈ 2 ಕ್ಯಾನ್ಸಲ್ ಆಗ್ತದೆ. ನಂತರ ಇಲ್ಲಿ ಉಳಿತದೆ ಮೈನಸ್ 1, ಇಲ್ಲಿ ಪ್ಲಸ್ 1. ಸೊ ಮೈನಸ್ 1 ಪ್ಲಸ್ 1 ಅಂದರೆ ಬೆಲೆ ಎಷ್ಟು? 0. ಸೊ ಇಲ್ಲಿ ಕ್ಯೂ ಆಫ್ ಎಕ್ಸ್ ನಮಗೇನು ಸಿಗ್ತಾ ಇದೆ? 0 ಅಂತ ಸಿಗ್ತಾ ಇದೆ. ಸೊ ನಾವಿಲ್ಲಿ ಏನು ಹೇಳ್ಬೋದು? ಈ q of x is equal to 2x plus 1 ಬಹುಪದೋಕ್ತಿಯ ಶೂನ್ಯತೆ ಯಾವುದು? Minus half. X is equal to minus half ಅಂತ ಆದಾಗ ನಮಗೆ ಇಲ್ಲಿ ಕ್ಯೂ ಆಫ್ ಎಕ್ಸಿನ ಬೆಲೆ ಏನು ಅಂತ ಸಿಗ್ತದೆ? 0 ಅಂತ ಸಿಗ್ತದೆ. ಸೊ ಇದನ್ನು ನಾವು ಈ ಬಹುಪದೋಕ್ತಿಯ ಶೂನ್ಯತೆ ಅಂತ ಹೇಳ್ತೇವೆ ಅಥವಾ ಝೀರೋಸ್ ಆಫ್ ಪಾಲಿನಾಮಿಯಲ್ ಅಂತ ಹೇಳ್ತೇವೆ. ಸೊ ಇಲ್ಲಿ ಒಂದೇ ಬೆಲೆ ಇರಬೇಕಂತಿಲ್ಲ, ಕೆಲವೊಂದು ಸಲ ಒಂದಕ್ಕಿಂತ ಹೆಚ್ಚು ಬೆಲೆಗಳು ಕೂಡ ಇರ್ಬೋದು. ಆ ಒಂದಕ್ಕಿಂತ ಹೆಚ್ಚು ಬೆಲೆಗಳು ಕೂಡ ನಮಗೆ 0ವನ್ನು ಕೊಡ್ಬೋದು ಆ ರೀತಿಯಲ್ಲಿ. ಹಾಗೆ ಇಲ್ಲಿ x is equal to -2 ಅಂತ ಇದೆ, ಇದನ್ನು ನಾವು ಈ ಬಹುಪದೋಕ್ತಿಯ ಶೂನ್ಯತೆ ಅಂತ ಹೇಳ್ತೇವೆ. ಹಾಗೆ ವ್ಯಾಲ್ಯೂ ಆಫ್ ಪಾಲಿನಾಮಿಯಲ್, ಬಹುಪದೋಕ್ತಿಯ ಬೆಲೆ. ಬಹುಪದೋಕ್ತಿಯ ಬೆಲೆಯನ್ನು ಹೇಗೆ ಕಂಡುಹಿಡಿಯುವುದು ಅಂದರೆ ಎಕ್ಸಿಗೆ ನಾವು ಬೇರೆ ಬೇರೆ ಬೆಲೆಗಳನ್ನು ಕೊಟ್ಟಾಗ ನಮಗೆ ಆ ಬಹುಪದೋಕ್ತಿ ಯಾವ ಬೆಲೆಯನ್ನು ಕೊಡುತ್ತೆ ಅದನ್ನು ನಾವು ಬಹುಪದೋಕ್ತಿಯ ಬೆಲೆ ಅಥವಾ ವ್ಯಾಲ್ಯೂ ಆಫ್ ಪಾಲಿನಾಮಿಯಲ್ ಅಂತ ಹೇಳ್ತೇವೆ. ಸೊ ಇಲ್ಲಿ ಈಗ ಉದಾಹರಣೆಗೆ p of x is equal to 5x square minus 3x plus 7 ಅಂತ ಕೊಟ್ಟಿದ್ದಾರೆ. ಈ ಉದಾಹರಣೆಗಳನ್ನು, ಎಕ್ಸಾಂಪಲನ್ನು ನಾನು ಪಾಠ ಪುಸ್ತಕದಿಂದ ತೆಗೆದುಕೊಂಡಿದ್ದೇನೆ. ಎಕ್ಸ್ is equal to 1 ಆದಾಗ ಅಥವಾ at x is equal to 1. So ಇಲ್ಲಿಗ ನಾವು ಪಿ ಆಫ್ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಬೇಕು. ಯಾವಾಗ ಅಂದರೆ ಎಕ್ಸ್ನ ಬೆಲೆ 1 ಆಗಿರಬೇಕು. ಸೊ ಹೇಗೆ ಕಂಡುಹಿಡಿತೀರಾ? ಸೊ ಎಕ್ಸ್ ಎಲ್ಲಿದೆ ಆ ಎಲ್ಲ ಜಾಗದಲ್ಲಿ ನಾವು 1ನ್ನು ಹಾಕಬೇಕು. So p of 1 is equal to 5 ಎಕ್ಸ್ ಸ್ಕ್ವೇರ್ ಇದೆ, ಅಂದರೆ ಒಂದರ ಸ್ಕ್ವೇರ್ ಮೈನಸ್ 3 ಗುಣಿಸು 3 ಎಕ್ಸ್ ಇದೆ, 1 ಪ್ಲಸ್ 7. ಸೊ ಇಲ್ಲಿ ಏನು ಸಿಗ್ತದೆ? P of 1 is equal to ಒಂದರ ಸ್ಕ್ವೇರ್ ಅಂದರೆ 1, ಸೊ 5 ಗುಣಿಸು 1 ಅಂದರೆ 5, ಮೈನಸ್ 3 ಗುಣಿಸು 1 ಅಂದರೆ 3 ಪ್ಲಸ್ 7. ಸೊ ಇಲ್ಲಿ ನಮಗೆ ಸಿಗ್ತಾ ಇದೆ 5 ಪ್ಲಸ್ 7 ಅಂದರೆ 12, 12 ಮೈನಸ್ 3 ಅಂದರೆ 9. ಸೊ ಇಲ್ಲಿ P of 1 is equal to 9 ಅಂತ ಸಿಕ್ಕಿದೆ. ಸೊ ಈ ಬಹುಪದೋಕ್ತಿ ಅಥವಾ ಈ ಪಾಲಿನಾಮಿಯಲ್ನ ಬೆಲೆ ಎಷ್ಟು? ಎಕ್ಸ್ is equal to 1 ಆದಾಗ ಇದು ಯಾವ ಬೆಲೆಯನ್ನು ಕೊಡ್ತದೆ? 9 ಎನ್ನುವಂಥ ಬೆಲೆಯನ್ನು ಕೊಡ್ತದೆ. ಹಾಗೆ ಇನ್ನೊಂದು ಉದಾಹರಣೆಯನ್ನು ತೆಗೆದುಕೊಳ್ಳುವ. ಇನ್ನೊಂದು ಪಾಲಿನಾಮಿಯಲನ್ನು ತೆಗೆದುಕೊಂಡಿದ್ದೇನೆ. Q of y is equal to 3 y cube minus 4 y plus ವರ್ಗಮೂಲ 11. ಸೊ ಈಗ ಇಲ್ಲಿ ನಾವು ಬೆಲೆಯನ್ನು ಕಂಡುಹಿಡಿಬೇಕು. ಯಾವಾಗ ಅಂದರೆ ವೈಯ ಬೆಲೆ 2 ಆದಾಗ ಇದರ ಬೆಲೆ ಎಷ್ಟು ಅಂತ ಕಂಡುಹಿಡಿಬೇಕು. ಸೊ ಅದನ್ನು ಹೇಗೆ ಕಂಡುಹಿಡಿಬೇಕಂದ್ರೆ ಈ ವೈ ಇರುವಂಥ ಜಾಗದಲ್ಲಿ ಈ ಬೆಲೆಯನ್ನು ಹಾಕಬೇಕು. ಸೊ ಕ್ಯೂ ಆಫ್ 2 is equal to 3 into y cube ಅಂದರೆ 2ರ ಕ್ಯೂಬ್ ಮೈನಸ್ 4 ಇಂಟು ವೈ ಅಂದರೆ 2 ಪ್ಲಸ್ ವರ್ಗಮೂಲ 11. ಸೊ 3 ಗುಣಿಸು 2ರ ಕ್ಯೂಬ್ ಅಂದರೆ 2 ಗುಣಿಸು 2 ಗುಣಿಸು 2 ಅಂದರೆ 8 ಮೈನಸ್ 4 ಗುಣಿಸು 2 ಅಂತ ಹೇಳಿದರೆ ಇಲ್ಲಿ ನಮಗೆ 8 ಸಿಗ್ತದೆ, ಪ್ಲಸ್ ವರ್ಗಮೂಲ 11. ಸೊ 3 ಗುಣಿಸು 8 ಅಂದರೆ 8 ಗುಣಿಸು 3 ಅಂದರೆ 24 ಮೈನಸ್ 8 ಪ್ಲಸ್ ವರ್ಗಮೂಲ 11. 24ರಿಂದ 8ನ್ನು ಕಳೆದರೆ 16, 16 ಪ್ಲಸ್ ವರ್ಗಮೂಲ 11 ಅಂತ ಬೆಲೆ ಸಿಗ್ತದೆ. ಸೊ ಈಗ ಈ ಪಾಲಿನಾಮಿಯಲಲ್ಲಿ ವೈಯ ಬೆಲೆ 2 ಆದಾಗ ನಮಗೆ ಯಾವ ಬೆಲೆ ಸಿಗ್ತದೆ? 16 ಪ್ಲಸ್ ವರ್ಗಮೂಲ 11 ಅಂತ ಸಿಗ್ತದೆ. ಸೊ ಇದನ್ನು ನಾವು ಬಹುಪದೋಕ್ತಿಯ ಬೆಲೆ ಅಂತ ಹೇಳ್ತೇವೆ ಅಥವಾ ವ್ಯಾಲ್ಯೂ ಆಫ್ ಪಾಲಿನಾಮಿಯಲ್ ಅಂತ ಹೇಳ್ತೇವೆ. ಸೊ ಈ ರೀತಿಯಲ್ಲಿ ನಮಗೆ ಎಕ್ಸ್ನ ಬೆಲೆಗಳನ್ನು ಕೊಟ್ಟಾಗ ನಾವು ಬಹುಪದೋಕ್ತಿಯ ಬೆಲೆಗಳನ್ನು ಕಂಡುಹಿಡಿಬೋದು. ಹಾಗೆ ಒಂದು ಬಹುಪದೋಕ್ತಿಯನ್ನು ಕೊಟ್ಟಾಗ ಅದರ ಶೂನ್ಯತೆ ಅಥವಾ ಝೀರೋಸ್ ಆಫ್ ಪಾಲಿನಾಮಿಯಲ್ ಯಾವುದು ಅಂತ ಕೂಡ ಕಂಡುಹಿಡಿಬೋದು. ಅಂದರೆ ನಮಗಿಲ್ಲಿ ಪಿ ಆಫ್ ಎಕ್ಸ್ನ ಬೆಲೆ 0 ಅಂತ ಬರಬೇಕು ಅಂತಾದರೆ ನಾವು ಎಕ್ಸಿಗೆ ಯಾವ ಬೆಲೆಗಳನ್ನು ಕೊಡಬೇಕು, ಆ ಬೆಲೆ ಏನಿದೆ ಅದನ್ನು ನಾವು ಬಹುಪದೋಕ್ತಿಯ ಶೂನ್ಯತೆ ಅಥವಾ ಝೀರೋಸ್ ಆಫ್ ಪಾಲಿನಾಮಿಯಲ್ ಅಂತ ಹೇಳಿ ಕರೀತೇವೆ. Thank you.